ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ಅದು ಆರು ದಶಕಗಳ ಕನಸು ಈಡೇರಿದ ಸಂಭ್ರಮ, ಕತ್ತಲೆಯಾಗಿದ್ದ ಬದುಕು ಬೆಳಕಾಯಿತು ಅನ್ನುವಂಥ ಸಡಗರ. ಮಲೆನಾಡು ಕರಾವಳಿ ಸಂಪರ್ಕ ಕೊಂಡಿ ಉದ್ಘಾಟನೆ ಆಗಿರೋದು ಸಾಗರ ಭಾಗದ ಜನರ ಸಂತಸಕ್ಕೆ ಕಾರಣ ಆಗಿದೆ. ಈ ಸಂತಸದ ನಡುವೆ ಸೇತುವೆ ರಾಜಕೀಯ ಜಟಾಪಟಿಯೂ ಕೂಡ ಜೋರಾಗಿ ನಡೀತಾ ಇದೆ. ಈಡೇರಿದ ಆರು ದಶಕಗಳ ಕನಸು ಸಿಗಂದೂರು ಸೇತುವೆ ಲೋಕಾರ್ಪಣೆ. ಸೇತುವೆ ಉದ್ಘಾಟನೆಯಿಂದ ದೂರ ಉಳಿದ ರಾಜ್ಯ ಸರ್ಕಾರದ ನಾಯಕರು. ಮಲೆನಾಡ ಜನರ ಬಹುದಿನದ ಕನಸು, ಅದರಲ್ಲೂ ಶರಾವತಿ ಹಿನ್ನೀರಿನಲ್ಲಿ ಸೂರು ಕಳೆದುಕೊಂಡು ದ್ವೀಪದ ಊರುಗಳಲ್ಲಿ ವಾಸವಾಗಿರೋ ನಲವತ್ತಕ್ಕೂ ಹೆಚ್ಚು ಹಳ್ಳಿಗಳ ಜನರ ಕನಸು ಇಂದು ಈಡೇರಿದೆ. ಹೊಳೆಬಾಗಿಲು ಸಿಗಂದೂರು ಸೇತುವೆಯನ್ನ ಕೇಂದ್ರ ಹೆದ್ದಾರಿ ಸಚಿವ Nitin Gadakari ಉದ್ಘಾಟನೆ ಮಾಡಿದ್ರು.
पहला four laning of Tumkur bypass छब्बीस सौ करोड़, चवालीस किलोमीटर का ये दोनों तरफ की बाईपास की योजना है। आधे हिस्से में लैंड एक्विजिशन शुरू हुआ है, अलाइनमेंट अप्रूवल की प्रक्रिया में है और बेंगलोर से तुमकुरु का यात्रा समय तीस मिनट से घटकर एक घंटा तीस मिनट जो था वो केवल तीस मिनट हो जाएगा।
ಮುಖ್ಯವಾಗಿ ನಮ್ಮ ಕರಾವಳಿ ಮತ್ತು ಮಧ್ಯ ಕರ್ನಾಟಕಕ್ಕೆ ನಿರಂತರ ಸಂಪರ್ಕ ಕಲ್ಪಿಸುವ ಆಗುಂಬೆ ಘಾಟ್ನಲ್ಲಿ ಸುರಂಗ ಮಾರ್ಗ ನಿರ್ಮಾಣ, ಇನ್ನೊಂದು ಇಂದು ಹಲವು ಜಿಲ್ಲೆಗಳ ಸಂಪರ್ಕದ ಪ್ರಮುಖ ರಸ್ತೆಯಾಗಿರುವ ಹೊಸಪೇಟೆ ಬಾಳೆಹೊನ್ನೂರು ರಸ್ತೆಯನ್ನು ರಾಷ್ಟ್ರೀಯ ರಾಷ್ಟ್ರೀಯ ಹೆದ್ದಾರಿಗೆ ಮೇಲ್ದರ್ಜೆಗೇರಿಸುವಂಥದ್ದು.
ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ನಾಯಕರು ಗೈರು, ನಮ್ಮನ್ನ ಕರೆದೇ ಇಲ್ಲ ಎಂದ CM Siddaramaiah. ಒಂದ್ ಕಡೆ ಅದ್ದೂರಿ ಕಾರ್ಯಕ್ರಮ ನಡೀತಾ ಇದ್ರೆ ಇನ್ನೊಂದ್ ಕಡೆ ನಮ್ಮನ್ನ ಕರೆದೇ ಇಲ್ಲ ಅಂತ CM Siddaramaiah ಆಕ್ರೋಶ ಹೊರಹಾಕಿದ್ದಾರೆ. ಸಿಎಂ ಮಾತ್ರವಲ್ಲ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸ್ಥಳೀಯ ಶಾಸಕ Belur Gopalkrishna, ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಕಾರ್ಯಕ್ರಮದಿಂದ ದೂರವೇ ಉಳಿದಿದ್ರು.
ಯಾರು ಕೂಡ ಭಾಗವಹಿಸ್ತಾ ಇಲ್ಲ. ಸಿ, ನನಗೆ ಕರೆದಿಲ್ಲ. ನಾನೇ Nitin Gadakari ಅವರಿಗೆ ಫೋನ್ ಮಾಡಿ ಹೇಳಿದೆ. Nitin Gadakari ಅವರು ನಾನು ಮುಂದಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ ಪತ್ರ ಬರೆದೆ ನಾನು. ಆದರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಬಹುಶಃ ಪ್ರೆಷರ್ ಹಾಕಿರ್ಬೋದು ಅಂತ ಅನ್ಸುತ್ತೆ. ಅವರು ನನಗೇನೂ ಹೇಳ್ದೇನೆ ಮಾಡ್ತಾ ಇದ್ದಾರೆ.
ಸೆಂಟ್ರಲ್ ಗೌರ್ಮೆಂಟು ಈಗ ಮುಂಚಿತವಾಗಿ ಚೀಫ್ ಮಿನಿಸ್ಟರ್ಗೆ ತಿಳಿಸ್ಬೇಕು. ಅದು ಅವರು ಸ್ಟೇಟ್ ಗೌರ್ಮೆಂಟ್ ವಿಶ್ವಾಸ ತೆಗೆದುಕೊಳ್ಳದೆ ನೇರವಾಗಿ ಅವರು ಅವ್ರ ಎಂ ಪಿ ರಿಕ್ವೆಸ್ಟ್ ಮೇಲೆ ಮಾಡಿದ್ದಾರೆ.
How can Government of India inaugurate a bridge without informing the government of Karnataka and without informing our Chief Minister? Whole idea is to heap insult after insult on people of Karnataka.
ಕಾಂಗ್ರೆಸ್ ನಾಯಕರು ಯಾವಾಗ ಇಂಥದ್ದೊಂದು ಆರೋಪ ಮಾಡಿದ್ರೋ Nitin Gadakari ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬೇರೆ ಕಾರ್ಯಕ್ರಮ ಇದ್ರೆ ವರ್ಚುವಲ್ ಆಗಿ ಭಾಗಿಯಾಗೋದಕ್ಕೆ ಆಹ್ವಾನ ಕೊಟ್ಟಿದ್ವಿ, ಜುಲೈ ಹನ್ನೊಂದಕ್ಕೆ ಮಾಹಿತಿಯನ್ನ ನೀಡಿದ್ದೆವು ಅಂತ ಟ್ವೀಟ್ ಮಾಡಿದ್ದಾರೆ.
ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜುಲೈ ಹನ್ನೊಂದರಂದು ಅಧಿಕೃತ ಆಹ್ವಾನ ನೀಡಲಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವಂತೆ ಕೇಳಿದ್ದೆವು. ಬೇರೆ ಯಾವುದಾದರೂ ಸಮಾರಂಭ ಇದ್ದರೆ ವರ್ಚುವಲ್ ಆಗಿ ಭಾಗಿಯಾಗುವಂತೆ ಹೇಳಿದ್ದೆವು. ಈ ಬಗ್ಗೆ ಜುಲೈ ಹನ್ನೆರಡರಂದು ಪತ್ರನೂ ಬರೆದಿದ್ದೆವು. ಕೇಂದ್ರ ಸರ್ಕಾರ ಶಿಷ್ಟಾಚಾರ ಎತ್ತಿ ಹಿಡಿಯೋದನ್ನು ಮುಂದುವರೆಸಿದೆ. ಕರ್ನಾಟಕ ಸರ್ಕಾರ ಸಿಎಂ ಕೊಡುಗೆ ಮತ್ತು ಸಹಕಾರದ ಬಗ್ಗೆ ಶ್ಲಾಘಿಸಿದೆ. ನಮ್ಮ ಸರ್ಕಾರ ಒಕ್ಕೂಟ ವ್ಯವಸ್ಥೆ ಮತ್ತು ಎಲ್ಲ ರಾಜ್ಯಗಳೊಂದಿಗೆ ನಿಕಟ ಸಮನ್ವಯಕ್ಕೆ ಬದ್ಧವಾಗಿದೆ.
ಇಷ್ಟೇ ಅಲ್ಲ, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ಸರ್ಕಾರದ ವಿರುದ್ಧ ಟ್ವೀಟ್ ಮೂಲಕ ಕಿಡಿಕಾರಿದ್ದಾರೆ. ಕಾರ್ಯಕ್ರಮಕ್ಕೆ ಹೋಗದಿರಲು ರಾಹುಲ್ ಗಾಂಧಿ ಹೇಳಿದ್ದಾರಾ ಅಂತ ಪ್ರಶ್ನಿಸಿದ್ದಾರೆ. ಈ ರಾಜಕೀಯ ಜಟಾಪಟಿಗಳ ನಡುವೆ Shivamogga ಸಿಗಂದೂರು ಸೇತುವೆ ಉದ್ಘಾಟನೆ ಆಗಿದೆ. ಕೈ ಕಮಲದ ನಡುವಿನ ಫೈಟ್ನಿಂದ ಸೇತುವೆ ಕೂಡ ಸಮರಕ್ಕೆ ಸಾಕ್ಷಿಯಾಗಿದೆ. Basavaraj Yaraganavi, T V nine, Shivamogga.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.